ತಾಯಿ, ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡ ನನಗೆ ನನ್ನ ಮಾವನವರೇ ಈ ಬರಮಯ್ಯ ಬಂಗಲೆಯಲ್ಲಿ ಇಟ್ಟು ನನ್ನನ್ನು ಸಾಕಿ ಸಲಹುತ್ತಿದ್ದಾರೆ. ಮಹಾರಾಣಿಯಂತೆ ನನ್ನನ್ನು ನೋಡಿಕೊಳ್ಳುತ್ತಿದ್ದಾರೆ. ಬೈಕ್ ಆಕ್ಸಿಡೆಂಟಲ್ಲಿ ತಂದೆ ತಾಯಿ ಎಲ್ಲ ಸರ್ವಸ್ವವನ್ನೇ ಕಳೆದುಕೊಂಡೆ. ಸಾವು ಬದುಕಿನ ಮಧ್ಯೆ ಇದ್ದ ನನ್ನನ್ನು ನನ್ನ ಮಾವ ಲಕ್ಷಾಂತರ ರೂಪಾಯಿಯನ್ನು ಕೊಟ್ಟು ನನ್ನನ್ನು ಬದುಕಿದ್ದಾರೆ. ಇದೇ ಕಾರಣಕ್ಕಾಗಿ ನಾನು ನನ್ನ ಮನಸ್ಸಲ್ಲಿದ್ದ ಆಸೆಯನ್ನು ಅವರ ಮುಂದೆ ವ್ಯಕ್ತಪಡಿಸಿದ್ದೆ, ನಿಮ್ಮನ್ನು ಮದುವೆಯಾಗುತ್ತೇನೆ ಅಂತ. ಆದರೆ ಅವರು ನನಗೆ ತಿದ್ದಿ ಬುದ್ಧಿ ಹೇಳಿದ್ದಾರೆ. ತಮ್ಮ ತಮ್ಮನಾದ ಅಮೆರಿಕದಲ್ಲಿ ಓದುತ್ತಿರುವ ತಮ್ಮ ತಮ್ಮನೊಡನೆ ನನ್ನ ವಿವಾಹ ಮಾಡುತ್ತಾರೆಂದು ನನಗೆ ತಿಳಿಸಿದ್ದಾರೆ. ಪ್ರವೀಣನು ಕೂಡ ಮೊಬೈಲಿನಲ್ಲಿ ನನ್ನನ್ನು ಪ್ರೀತಿಸುವ ಆ ಪ್ರೀತಿಯ ಮಾತುಗಳನ್ನು, ನನ್ನನ್ನು ಪ್ರೀತಿಸ್ತಾ ಇದ್ದೀನಂತ ಅವನು ಕೂಡ ಒಪ್ಪಿಕೊಂಡಿದ್ದಾರೆ. ಆದರೆ ಇಂದು ನಮ್ಮ ದೇಶಕ್ಕೆ ಪ್ರವೀಣನು ಬರುತ್ತಾನಂತ ಹೇಳಿದ್ದಾನೆ. ತಾಯಿ, ಆದಷ್ಟು ಬೇಗ ನಾವಿಬ್ಬರು ಸತಿಪತಿಗಳಾಗುವಂತೆ ಆಶೀರ್ವದಿಸು ತಾಯಿ, ಆಶೀರ್ವದಿಸು.
ನಾನಾರು? ವಿಧಿ ಚತುರ್ಮುಖ ಬ್ರಹ್ಮನ ಮಗ, ವಿಧಿ ಗರ್ಭ ಸಂಜಾತ ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿನಿಂದ ಮಹಾನಿಪುಣ. ಅತಿಥಿ ಮಕ್ಕಳ ಅಟ್ಟಹಾಸವನ್ನು ಮಟ್ಟ ಹಾಕಿ ಆದಿತ್ಯನ ಅತಳ ವಿತಳ ಸುತಳ ಮಹಾತಳ ಪಾತಾಳನೆ ಪಾದದಲ್ಲಿ ತುಳಿದಿಟ್ಟ ಮಹಾಪರಾಕ್ರಮಶಾಲಿ. ಈ ಊರಲ್ಲಿ ಈ ಭಗವಾನನೆದುರು ನಿಂತು ಮಾತನಾಡುವ ಕುನ್ನಿ ಯಾವನಿದ್ದಾನೆ? ಪಲ್ಲವಿ, ಇಂದು ಏನಾದರೂ ವಿಶೇಷವಿದೆಯಾ? ಬಹಳ ವಿಜೃಂಭಣೆಯಿಂದ ಶೃಂಗಾರಗೊಂಡಿರುವೆ.
ಮಾವ, ಇಂದು ನನ್ನ ಹೃದಯದ ಪ್ರೇಮರಾಜರಾದ ಅವರು ನಮ್ಮ ಹೃದಯದ ಗೆದ್ದ ವರ್ಷಗಳಿಂದ ಬರೀ ಮೊಬೈಲ್, ವಾಟ್ಸಪ್, ಫೇಸ್ಬುಕ್ ಅಂತ ಇದರಲ್ಲೇ ನಾವು ಕಾಲ ಕಳೆದು ಮಾತನಾಡುತ್ತಿದ್ದೀವಿ. ಆದರೆ ಇಂದು ನೇರವಾಗಿ ಅವರನ್ನು ನೋಡುತ್ತಾ ಇದ್ದೇನೆ. ಪ್ರವೀಣ್ ಅವರ ಬಗ್ಗೆ.
ಪಲ್ಲವಿ, ಅವನು ಸ್ವಲ್ಪ ದುಡುಕು ಬುದ್ಧಿಯವನು, ಆದರೆ ಹೃದಯವಂತ. ವಾರಿನಲ್ಲಿ ಸಾಕಷ್ಟು ಹುಡುಗಿಯರು ಆಫರ್ ಕೊಟ್ಟರು, ಅವನ್ನೆಲ್ಲ ತಿರಸ್ಕರಿಸಿದ್ದಾನೆ. ನಿನ್ನನ್ನೇ ಮದುವೆ ಆಗಬೇಕೆಂಬ ಹಂಬಲದಿಂದ. ದೇವರ ದಯೆ, ಇಂದು ನೀವಿಬ್ಬರು ಮಧುರ ಮೈತ್ರಿಯಾಗುವ ಕಾಲ ಸನಿಹವಾಗಿದೆ. ಯಾವುದೇ ಹಂಜಿಕೆ ಅಣುಕಿಲ್ಲದೆ ಮಾತನಾಡು, ಹೋಗು ಶಕುಂತಲ.
ಮಾವ, ಒಂದೆಡೆ ನಾಚಿಕೆ, ಸಂಕೋಚ, ಅಡ್ಡಗೋಡೆ ಅಂತ ನನ್ನನ್ನು ತಡೆಯುತ್ತಿವೆ. ಆದರೆ ನನ್ನ ಹೃದಯ ಮಾತ್ರ ಅವರನ್ನು ನೋಡಬೇಕೆಂದು ಕಾತರಿಯುತ್ತಾ ಇದೆ.
ಆಯ್ತು, ಹೋಗಿ ಬಾ.
ಸರಿ ಮಾವ, ನಾನಿನ್ನು ಹೋಗಿ ಬರಲೇ?
ಆಸ್ತಿ, ಅಂತಸ್ತು, ಐಶ್ವರ್ಯಗಳ ಬೆನ್ನು ಹತ್ತಿದವನು ಮನಸ್ಸು ಮಾಡಿದರೆ ಅಮಾನುಷವಾದ ಭೀಕರ ದೃಶ್ಯಗಳನ್ನು ಬೇಕಾದರೂ ಸಂಯೋಜನೆ ಮಾಡಬಲ್ಲ ಎನ್ನುವುದಕ್ಕೆ ಈ ಭಗವಾನನೇ ಸಾಕ್ಷಿ.
ಪಲ್ಲವಿ ನೂರಾರು ಕೋಟಿ ಆಸ್ತಿಯ ಜೊತೆಗೆ ಪಕ್ಕರಕ್ಕೆ ಬರಲಿದೆ. ಹಕ್ಕಿ ಯಂತ್ರ ನಿನ್ನ ಬಂಗಾರದ ಗೂಡನ್ನು ನನ್ನದಾಗಿಸಿಕೊಳ್ಳಬೇಕು. ಅದಕ್ಕೆಂದೇ ನಿನ್ನಂತ ಹಕ್ಕಿಯ ಗೂಡಿಗೆ ಕಣ್ಣಿಟ್ಟು ಕುಳಿತಿದೆ ಈ ರಣ ಹದ್ದು. ನಿನ್ನ ಬಂಗಾರದ ಗೂಡಿಗೆ ವಾರಸ್ದಾರನಾಗಬೇಕೆಂಬ ಕಿಚ್ಚಿನಲ್ಲಿ ಹುಚ್ಚು ಹಿಡಿಸಿದೆ ಆ ಪ್ರೇಮ ರಾಜನಿಗೆ. ಅಪಘಾತದ ನೆಪದಲ್ಲಿ ಇವಳ ಬಾಳಲ್ಲಿ ಇಲ್ಲಿಯವರೆಗೆ ನಡೆದ ಘಟನೆಗಳನ್ನ ಮರೆಯುವಂತೆ ಟ್ರೀಟ್ಮೆಂಟ್ ಕೊಡಿಸಿ ನನ್ನ ಸೂತ್ರಕ್ಕೆ ಕುಣಿಯುವ ಗೊಂಬೆಯಂತೆ ತಯಾರು ಮಾಡಿದ್ದಾಯಿತು ಈ ಪಲ್ಲವಿ ಎನ್ನುವ ಚಂದದ ಬೊಂಬೆಯನ್ನ. ನನ್ನ ತಮ್ಮನ ಹೆಸರಲ್ಲಿ ವಿದೇಶದಿಂದ ಬರುತ್ತಿರುವ ಪ್ರವೀಣ ಜೊತೆ ಇವಳ ಮದುವೆ ಮಾಡಿಸಿ ಇವಳ ಸರ್ವಾಸ್ತಿಯನ್ನು ಪ್ರವೀಣನ ಹೆಸರಿಗೆ ವರ್ಗಾಯಿಸಿ ಅವನಿಂದ ನಾನು ಪೌರ ಫಟನೆ ತೆಗೆದುಕೊಂಡು ನಂತರ ತೋರಿಸುವೆ ಈ ಪಲ್ಲವಿಗೆ ನರಕ ದರ್ಶನ. ನನ್ನ ಬಂಗಾರ ಪ್ರೇಮ ಪಂಜರದಲ್ಲಿ ನಿನ್ನ ಬಂಧಿಸಿ ನಿನ್ನಂತ ಸೌಂದರ್ಯದ ಗಣಿಯನ್ನು ಗಾಜಿನ ಚೂರಿನಂತೆ ಪುಡಿ ಮಾಡದೆ ಬಿಡಲಾರ ಈ ಭಗವಾನ್.
ಮಾವ, ಕೈ ಚಾಚಿದರೆ ಸಿಗುವ ಈ ನಿಮ್ಮ ಸೊಸೆ ಇರುವಾಗ ಮತ್ತೇಕೆ ಮತ್ತೇಕೆ ಬೇಡ ಆಸೆಗೆ ನೀವು ನನ್ನ ಜೀವನವನ್ನು ಬಲಿ ಕೊಡುತ್ತಿದ್ದೀರಿ? ಬನ್ನಿ ಮಾವ, ನಾನೇ ಬಯಸಿ ಬಂದಿರುವಾಗ ನನ್ನೊಂದಿಗೆ ನಿಮ್ಮ ಕೈಯನ್ನು ಜೋಡಿಸಿ.
ಪಲ್ಲವಿ, ನನಗೆ ನೀನಷ್ಟೇ ಬೇಕಿಲ್ಲ, ನಿನ್ನ ಬೆನ್ನ ಹಿಂದಿರುವ ನೂರಾರು ಕೋಟಿ ಆಸ್ತಿಯೂ ಬೇಕು.
ಮಾವ, ನಾನೇ ನಿಮ್ಮ ಒಳಗಿರುವಾಗ ಆ ಆಸ್ತಿ ಕೂಡ ನಿಮ್ಮದೇ ಅಲ್ಲವೇ?
Chukkala pallakilo chupula allikalo పలుకెను కళ్యాణ గీతం మలయ సమీరములు. అనురాగాలే ఆలపించగా ఆకాశమే మౌన వీణగా.
Chukkala pallakilo chupula allikalo పలుకెను కళ్యాణ గీతం మలయ సమీరములు.
ಆಕಾಶವೇ ಮೌನ ವೀಡಗ.
ಹೋ ನನ್ನ ಗಾನ ಕೋಗಿಲೆಯೇ, ಅದ್ಯಾವ ಪಂಜರದಲ್ಲಿ ಬಂದಿಯಾಗಿರುವೆಯೇ? ಅಥವಾ ಬಂಗಾರದ ಪಂಜರದಲ್ಲಿ ಬಂದಿಯಾಗಿರುವೆಯಾ? ಅಥವಾ ಪ್ರೇಮಿಯ ಮಡಿಲಲ್ಲಿ ಮಲಗಿ ನಿದ್ರಿಸುತ್ತಿರುವೆಯಾ? ಹೋ ನನ್ನ ಗಾನ ಕೋಗಿಲೆಯೇ, ಓಡೋಡಿ ಬಂದು ಈ ಪ್ರಿಯತಮನ ಅಪ್ಪಿಗೆಯಲ್ಲಿ ಬಂದಿಯಾಗಬಾರದೆ? ಬಾ ಶಾಕುಂತಲೆ, ಬಾ.
Premave premave preethiya ragave, Premave premave preethiya ragave, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. Premave premave preethiya ragave, ಹೃದಯದ ಭಾವವೇ ಜೀವದ ಬಂಧವೇ.
Premave premave preethiya ragave, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ನಲಿವ ವಸಂತವೇ. ಹೃದಯದ ಭಾವವೇ, ಜೀವದ ಬಂಧವೇ. ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ಪರಿಸರ ಇಲ್ಲ, ನಿನ್ನಲ್ಲೇ ಪರಿಮಳವೆಲ್ಲ. ಪರಿಮಳದ ಕಲ್ಲಂಗಡಿನ ಹಿಡಿಸುವೆನು ನಿನ್ನ. ಓ ಗೆಳತಿ, ಓ ಗೆಳತಿ, ನೀನೆ ನನ್ನ ಪ್ರಾಣ ಗೆಳತಿ. Premave premave preethiya ragave, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ನಲಿವ ವಸಂತವೇ.
ಇದುವರೆಗೂ ನಾನು ಕಂಡಿದ್ದು ಕನಸು. ಇದು ಅದ್ಯಾವಾಗ ಕನಸು ನನಸಾಗುತ್ತೋ ಆ ದೇವರಿಗೆ ಗೊತ್ತು. ನನ್ನ ಜೀವನದಲ್ಲಿ ಪ್ರವೇಶಿಸಿದವರೆಲ್ಲ ಹೊರಟು ಹೋದರು, ನಾನೊಬ್ಬ ಹುಚ್ಚನೆಂದು. ಆದರೆ ಈ ಸುರದೇವಿ ಮಾತ್ರ ಸರ್ವಸ್ವವೇ ನೀನೆಂದು ನನಗೆ ಜೊತೆಯಾದಳು. ಹೇ ಸುರದೇವಿ, ಈ ಕುಡುಕನಿಗೆ ನೀನೇ ಜೊತೆಗಾತಿ. ನೀನು ನನ್ನ ದೇಹದೊಳಗೆ ಪ್ರವೇಶಿಸಿದರೆ ನನ್ನ ಹೃದಯ ಮೀಟಿದ ಕೋಗಿಲೆ ನೆನಪಾಗುವುದು, ಅವಳ ಸಿರಿ ಸೌಂದರ್ಯದ ನೂರಾರು ಕವನಗಳು ಮೂಡುವುದು. ಆಗ ತಾನೇ ನಾನೊಬ್ಬ ಭಗ್ನ ಪ್ರೇಮಿ ಪಟ್ಟದಿಂದ ಕವಿ ಕಾಳಿದಾಸನಂತೆ ಶಾಕುಂತಲೆ ಹುಡುಕುವ ಅಲೆಮಾರಿಯಾಗುವುದು. ನನಗೆ ನೀನೇ ಸರ್ವಸ್ವ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ. ನೀನು ನನ್ನ ಪ್ರವೇಶಿಸಿದರೆ ಈ ಪ್ರಪಂಚದಲ್ಲಿ ನಮ್ಮಂತವರ ನೋವುಗಳನ್ನೆಲ್ಲ ಮಾಯ ಮಾಡಿ ಜೀವನವೇ ಬೇಡ ಎನ್ನುವ ಭಗ್ನ ಪ್ರೇಮಿಗಳಿಗೆ ಬದುಕುವ ಆಸೆಯನ್ನು ಹುಟ್ಟಿಸುವ ಸಂಜೀವಿನಿ ನೀನೇ ಅಲ್ಲವೇ? ನನ್ನ ಬಾಳಲ್ಲಿ ಬಂದು ಹೋದವರು ಲೆಕ್ಕವಿಲ್ಲ, ಆದರೆ ನಿನ್ನ ಮರೆಯಲು ಸಾಧ್ಯವೇ ಇಲ್ಲ. ನನಗೆ ನೋವು ಕೊಟ್ಟು ಹೋದವರೆಲ್ಲ ಸಾವಿನ ಹಾದಿಗೆ ತಂದರು. ನೀನು ಮಾತ್ರ ನನ್ನ ನಿತ್ಯ ಬದುಕುವ ಪಾಲಿಗೆ ಸಂಜೀವಿನಿ ಆಗಿರುವೆ. ನೀನೇ ಸರ್ವಸ್ವ, ನೀನೇ ನನ್ನ ಜೀವ. ಬಾ ಶಾಕುಂತಲೆ ಬಾ.
ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂದ್ರೆ ಯಾಕೆ ಕೇಳ್ತೀಯ?
ಈ ಲವ್ ಅನ್ನೋದೇ ಹೇಗೆ? ಹೇಗೋ ಇದ್ದವರು.
ಏ ಪ್ರೇಮ್, ಏನು ನಿನ್ನ ಅವ್ಯವಸ್ಥೆ?
ಇದು ಅವ್ಯವಸ್ಥೆ ಅಲ್ಲ ಫ್ರೆಂಡ್ಸ್, ನನ್ನ ಪ್ರೇಯಸಿ ಕೊಟ್ಟ ಪ್ರೇಮ ಭಿಕ್ಷೆ, ಅವಳು ನನಗಾಗಿ ಮಾಡಿಕೊಟ್ಟಿರುವ ವ್ಯವಸ್ಥೆ.
ಏ ಹುಚ್ಚ, ಹೋದಳು ಹೊರಟು ಹೋದ್ಲು. ನೀನು ಬೀದಿ ಕುಡುಕನಾದರೆ ನಿನ್ನ ಸಮಾಜದಿಂದ ನೋಡಿ ನಗುತ್ತೆ ವಿನಃ ಅವಳ ನೋಡಿ ನಗುವುದಿಲ್ಲ ತಮ್ಮ.
ಸಮಾಜ ನಗುತ್ತೆ ಅಂತ ಸಮಾಜಕ್ಕೋಸ್ಕರ ಬದುಕೋದಿಲ್ಲ ಕಾರ್ತಿಕ್, ನನಗೆ ಇಷ್ಟ ಬಂದಾಗೆ ಬದುಕುತ್ತೇನೆ ಅಷ್ಟೇ.
ಅದು ಮೊದಲು. ಆದ್ರೆ ನೀನು ಒಬ್ಬ ಕವಿಯಾಗಿದ್ದೀಯಾ, ಅಸಂಖ್ಯಾತರ ಜನರ ಹೃದಯ ಗೆದ್ದಿದ್ದೆ, ಕಲಾಭಿಮಾನಿಗಳ ಆರಾಧ್ಯ ದೈವ ಆಗಿದ್ದೆ. ನೀನೇ ಈ ಸಮಾಜ ದೃಷ್ಟಿಯಲ್ಲಿ ಈ ರೀತಿ ಬದುಕಿದ್ರೆ ಎಷ್ಟರ ಮಟ್ಟಿಗೆ ಸರಿಯಾದ ಗೆಳೆಯ?
ಕಾರ್ತಿಕ್, ನನ್ನ ಬದುಕಿನಿಂದ ಶಾಕುಂತಲೆ ದೂರ ಆದ ಮೇಲೆ ನನ್ನ ಬರಹದ ಬದುಕಿಗೆ ವಿದಾಯ ಹೇಳಿದ್ದೇನೆ. ನನಗೆ ಸಮಾಜದ ಗೊಡವೆ ಏಕೆ? ಸಮಾಜದ ಆಗು ಹೋಗುಗಳನ್ನು ತಿದ್ದುವ ನಾನು ನನ್ನ ಬದುಕನ್ನೇ ಸರಿಪಡಿಸಿಕೊಳ್ಳಲಾಗದೆ ಬೀದಿಗೆ ಬಿದ್ದಿದ್ದೇನೆ. ಇನ್ನು ನನಗೇಕೆ ಸಮಾಜದ ಗೊಡವೆ?
ಪ್ರೇಮ್, ನೀನು ಹೊರ ರಾಜ್ಯದಲ್ಲಿ ರಾಜ್ಯಮಟ್ಟದಲ್ಲಿ ಹೆಸರು ಗಳಿಸಿ ಅಭಿಮಾನಿ ಬಳಗ ಸೃಷ್ಟಿಸಿಕೊಂಡಿರುವ ಪ್ರಖ್ಯಾತಿ ಬರಹಗಾರೆಂದು ಇಡೀ ಸಮಾಜ ಹೇಳುತ್ತದೆ. ನಿನಗೋಸ್ಕರ ಅಲ್ಲದೆ ಹೋದರೂ ಈ ಸಮಾಜಕ್ಕೋಸ್ಕರವಾಗಿ ನೀನು ಆದರ್ಶವಾಗಿ ಬದುಕಬೇಕು. ಬಾ ಗೆಳೆಯ, ಹೋಗೋಣ.
ಹಿಂದೇಕೋ ನನ್ನ ಮನಸ್ಸು ಆ ಪಲ್ಲವಿಯ ಮೇಲೆ ಮೋಹದಿಂದ ಹೂಂಕರಿಸುತ್ತದೆ. 2 ವರ್ಷದಿಂದ ಅವಳ ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ನನ್ನ ಮನ ಹಿಂದೇಕೋ ಅವಳ ದೇಹವನ್ನೇ ಬಯಸುತ್ತದೆ. ನನ್ನ ಚಿತ್ತ ಪ್ರೇಮ ಲೋಕದಿಂದ ಕಾಮ ಲೋಕದತ್ತ ಎಳೆಯುತ್ತದೆ. ನನ್ನ ಶಾಕುಂತಲ ಮಧುರ ಮಿಲನೋತ್ಸವ ನಡೆಯಬೇಕು. ಆದರೆ ಅಲ್ಲಿವರೆಗೂ ಕಾಯುವ ತಾಳ್ಮೆ ನನಗೇಕೋ ಆಗುತ್ತಿಲ್ಲ. ಭಗವಾನ್ ನನ್ನನ್ನು ಆಹ್ವಾನಿಸಲು ಶಾಕುಂತಲ ಹೊರಟಿದ್ದಾಳೆ ಎಂದು ಫೋನ್ ಮಾಡಿದ್ದ. ಶಾಕುಂತಲ ಬಂದ ತಕ್ಷಣ ಅವಳನ್ನು ಬರಸೆಳೆದು ಬಿಗಿದಪ್ಪಲೆ ಅಥವಾ ಮೌನವಾಗಿ ನಿಂತು ಮುಗ್ಧತೆ ಪ್ರದರ್ಶಿಸಲೆ? ಹೌದು, ಫಾರಿನ್ ಹುಡುಗ ಪೋಖರಿ ಅಂತ ಅನಿಸಿಕೊಳ್ಳುವ ಬದಲು ಮೌನವಾಗಿ ನಿಂತ ಅವಳ ಆಲಿಂಗನಕ್ಕಾಗಿ ನಾನು ಕಾಯಲೇಬೇಕು. ನಮ್ಮಿಬ್ಬರ ಪಾಲಿನ ಆ ಶುಭರಾತ್ರಿವರೆಗೂ ಮನಸ್ಸಿಗೆ ಕಡಿವಾಣ ಹಾಕಿಕೊಳ್ಳಬೇಕು.
ಪ್ರವೀಣ್, ಪ್ರವೀಣ್,
ಯಾಕೆ ಪಲ್ಲವಿ, ನೋಡಿದ ತಕ್ಷಣ ಮಾತೇ ಆಡುತ್ತಿಲ್ಲ? ಮೊಬೈಲ್ನಲ್ಲಿ ಹಗಲು ರಾತ್ರಿ ಅನ್ನದೇ ಮಾತನಾಡುತ್ತಿದ್ದೆ, ಹಿಂದೇಕೆ ಮೌನವಾಗಿ ಬಿಟ್ಟೆಯಲ್ಲ?
ಪ್ರವೀಣ್, ನಿಮ್ಮನ್ನು ನೋಡಿದ ಕೂಡಲೇ ನನಗೆ ಆಗಿರುವ ಸಂತೋಷಕ್ಕೆ ಬಾಯಲ್ಲಿ ಮಾತೇ ಹೊರಡ್ತಾ ಇಲ್ಲ.
ಹೌದು, ಸಪ್ತ ಸಾಗರಗಳನ್ನೇ ದಾಟಿ ಬಂದಿರುವೆ ನಿನಗಾಗಿ. ನೀನು ಬರುವುದು ತಡವಾಗಿದ್ದಕ್ಕೆ ನನ್ನ ಮನ ಎಷ್ಟೊಂದು ಪರಿತಪಿಸುತ್ತದೆ ಗೊತ್ತಾ?
ಪ್ರವೀಣ್, ನೀನೊಂದು ದೇಶದಲ್ಲಿದ್ದರು ನಾನೊಂದು ದೇಶದಲ್ಲಿ ಇದ್ದರು ನಾವಿಬ್ಬರು ನಮ್ಮಿಬ್ಬರ ಈ ಮನಸ್ಸು ಪ್ರೀತಿಸ್ತಾ ಇದೆ. ಆದರೆ ಈ ಪ್ರೀತಿಯ ಬಗ್ಗೆ ನಿಮ್ಮ ಅನುಭವವೇನು?
ಪಲ್ಲವಿ, ಏನೆಂದು ಹೇಳಲಿ ನಮ್ಮ ಪ್ರೀತಿಯ ಬಗ್ಗೆ? ಹೂಗಳ ಪರಿಮಳ, ಜಲಪಾತದ ರಭಸ, ಜಿಂಕೆಯ ವೇಗ ಅದೆಷ್ಟು ಸಹಜವೋ ಯೌವನದಲ್ಲಿ ಹುಟ್ಟುವ ಪ್ರೀತಿ ಪ್ರೇಮ ಅಷ್ಟೇ ಸಹಜವಲ್ಲವೇ? ಸ್ವಚ್ಛವಾದ ಪ್ರೀತಿ ಸುಗಂಧದ ಪರಿಮಳ ಬೀರುತ್ತದೆ, ಸಂತಸ ಹಾಗೂ ಹರ್ಷದ ರಭಸವನ್ನು ಸುರಿಸುತ್ತದೆ. ಪ್ರೀತಿಸಿದ ಎರಡು ಹೃದಯಗಳನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತದೆ ಎನ್ನುವ ಅನುಭವ ನನ್ನ ಪ್ರೀತಿಯಲ್ಲಿ ಕಂಡುಕೊಂಡಿದ್ದೇನೆ. ಮತ್ತೆ ನಿನ್ನ ಅನಿಸಿಕೆ ಏನು?
ಪ್ರವೀಣ್, ನಮ್ಮದು ಕೇವಲ ಕನಸಿನ ಪ್ರೇಮವಲ್ಲ, ನಮ್ಮದು ಪವಿತ್ರವಾದ ಪ್ರೇಮ. ಅಂದ ಮೇಲೆ ಯಾರು ಇಲ್ಲದ ಸ್ಥಳದಲ್ಲಿ ನಾನು ನೀನು ನಿನಗೆ ನಾನೆಂಬಂತೆ ಆ ಆಕಾಶ ಭೂಮಿಯಲ್ಲಿ ನಾವಿಬ್ಬರೇ ಇರಬೇಕು, ಕೇವಲ ನಾವಿಬ್ಬರು ಮಾತ್ರ ಇರಬೇಕಂತ ಅನಿಸುತ್ತದೆ.
ಪಲ್ಲವಿ, ಈ ಪ್ರೀತಿ ಇಷ್ಟು, ಈ ಪ್ರೇಮವೆಂಬ ಸಾಗರದಲ್ಲಿ ಮುಳುಗಿದ ಪ್ರೇಮಿಗಳಿಗೆ ಈ ಲೋಕದಿಂದ ಪಾರಾಗಿ ಮತ್ಯಾವುದೋ ಲೋಕದಲ್ಲಿ ವಿವರಿಸಿದಂತಾಗುತ್ತದೆ. ನೋಡಲ್ಲಿ, ಆ ಸಮುದ್ರದ ಮೇಲೆ ದೋಣಿ, ಆ ದೋಣಿಯಲ್ಲಿ ನವ ಪ್ರೇಮಿಗಳು ಕುಳಿತು ಉಲ್ಲಾಸದಿಂದ ದೋಣಿಯನ್ನು ಜೀಕುತ್ತಿದ್ದಾರೆ. ಅವರಿಗೆ ಆ ನೀರಿನ ಅಲೆಗಳು ಸಹ ಶುಭ ಹಾರೈಸುತ್ತದೆ. ಪಲ್ಲವಿ.
ಪ್ರವೀಣ್, ಅಲ್ಲಿ ನೋಡಿ, ಆ ಪ್ರೇಮಿಗಳು ಏಕಾಂತದಲ್ಲಿ ಎಷ್ಟೊಂದು ಸಂತೋಷವಾಗಿದ್ದಾರೆ. ಆದರೆ ಆ ಬಿರುಗಾಳಿ ಬಂದು ಆ ಅಲೆ ಮೇಲೆ ಅಪ್ಪಳಿಸಿದರೆ ಆ ಪ್ರೇಮಿಗಳಿಗೆ ಪ್ರಾಣ ಸಂಕಟ. ಅದರಂತೆ ನಾವಿಬ್ಬರು ಈಗ ಪ್ರೇಮಿಗಳಾಗಿರಬಹುದು. ಇದಕ್ಕೆ ನಮ್ಮ ಮಾವ ಅಂದ್ರೆ ನಿಮ್ಮ ಅಣ್ಣನೇ ಇದಕ್ಕೆಲ್ಲ ಕಾರಣ. ಅವರು ನಮ್ಮನ್ನು ಪೋಷಕರ ಸ್ಥಾನದಲ್ಲಿ ನಿಂತು ನಮ್ಮನ್ನು ಆಶೀರ್ವದಿಸಿದರೆ ಹೀಗಿದ್ದದೆ ಮುಂದೆ ಇರುತ್ತದೆ ಇಲ್ಲವೋ ಎಂದು ಅದು ಸಹ ನನಗೆ ಗೊತ್ತಿಲ್ಲ. ಆದ್ರೆ ಈಗ ಮಾತ್ರ ನಾನು ನಿಮ್ಮೊಂದಿಗೆ ಕಾಲ ಕಳೆಯಬೇಕು ಹಾಗೆಂದು ನನಗೆ ಅನಿಸುತ್ತಾ ಇದೆ.
ಪಲ್ಲವಿ, ಈ ಪ್ರೇಮದಾಟದಲ್ಲಿ ನಾವೆಷ್ಟೇ ಜೋರಾಗಿ ಜೀಗಿದರು ಜೀವನವೆಂಬ ಜೋಕಾಲಿ ಮಾತ್ರ ನಾವು ಎಲ್ಲಿಂದ ಜೀಗಲು ಪ್ರಾರಂಭಿಸುತ್ತೇವೋ ಮತ್ತೆ ಅಲ್ಲಿಗೆ ಬಂದು ನಿಲ್ಲಬೇಕಲ್ಲ. ನೀನು ವಿಡಿಯೋ ಕಾಲ್ ಮಾಡಿದಾಗ ನಿನ್ನ ನೋಡದ ಮೊದಲ ನೋಟದಲ್ಲಿ ರಸಿಕತೆಯಿಂದ ಮನಸ್ಸು ಕೊಟ್ಟು ಇಲ್ಲಿಯವರೆಗೂ ಚಿಕ್ಕು ತೊಡಕು ಬಾರದೆ ಬೆಳೆದಿರುವ ಈ ಪ್ರೀತಿ ಎಂಥ ಸಮಯದಲ್ಲಿ ಅಳಿಸಲಾರದು. ಚಿಂತೆ ಮಾಡದಿರು.
ಹಾಗಂತ ನಾವಿಬ್ಬರು ಎಲ್ಲಿವರೆಗೆ ಈ ರೀತಿ ಪ್ರೇಮಿಗಳಾಗಿರಲು ಸಾಧ್ಯ?
ಯಾವುದಕ್ಕೂ ಅವಸರ ಮಾಡಬೇಡ. ಮೊದಲು ಭಗವಾನನ ಜೊತೆ ಮಾತನಾಡೋಣ. ನಾನು ವಿದೇಶಕ್ಕೆ ಹೊರಡುವ ಮುನ್ನ ನಿನ್ನನ್ನು ಸತಿಯನ್ನಾಗಿ ಸ್ವೀಕರಿಸಿ ಕರೆದುಕೊಂಡು ಹೋಗುತ್ತೇನೆ, ಆಯ್ತು?
ಸರಿ, ನಿಮ್ಮನ್ನು ಮನೆಗೆ ಕರೆದೊಯ್ಯಬೇಕೆಂದು ನನ್ನ ಹೃದಯದ ದೊರೆಗಳನ್ನು. ಬಾ, ಆದಷ್ಟು ಬೇಗ ನಾವು ಮನೆಗೆ ಹೋಗೋಣ. ಆತುರದಿಂದ ಬಂದಿದ್ದೇನೆ ನಿಮ್ಮನ್ನು ಮನೆಗೆ ಕರೆದೊಯ್ಯಲು.
ಆತುರದಿ ಮನ ಸಂತೋಷ ಪಡಿಸದು ಹೋಗುವುದು ಎಷ್ಟರ ನ್ಯಾಯ ಪಲ್ಲವಿ.
ಈ ನನ್ನ ಮನದ ದೊರೆಗಳಿಗೆ ನಾನು ಆಸೆಯನ್ನು ಈಡೇರಿಸದೇ ಇರುವೆನೆ? ಬಾ ನನ್ನ ಹೃದಯದ ದೊರೆ.